ಮೇಡಮ್ ಅವರು ರೋಡಲ್ಲಿ ನಿಂತ್ಕೊಂಡು ಏನೋ ಲೆಕ್ಚರ್ ಹಾಕ್ದಂಗಿದೆಯಲ್ಲ.
ಏನೂ ಇಲ್ಲ ಸಹನಾ, ಏನ್ ಮಾಡೋಕ್ಕಾಗತ್ತೆ? ಈ ಕಾಲೇಜ ಶಾಲೆಗಳಿಗೆ ಮಕ್ಕಳಿಗೆ ಬುದ್ಧಿ ಕೊಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ.
ಹಾ, ಹೌದಲ್ವಾ? ನಿಮ್ಮಂತ ಬುದ್ಧಿವಂತಿಕೆ ಇರೋ ಮೇಡಮ್ ಸಿಗೋದು ನಮಗೆ ತುಂಬಾ ಅಪರೂಪ.
ಹಾಗೆಲ್ಲ ಯಾಕೆ ಮಾತಾಡ್ತೀಯಾ? ನಾನು ಬಡ ಕುಟುಂಬದಿಂದ ಹುಟ್ಟಿ ಬಂದವಳು ಸಹನಾ, ಹಾಗಾಗಿ ಅವ್ರಿಗೆ ಬೆದರಿಕೆ ಹಾಕಕ್ಕಾಗತ್ತಾ? ಪ್ರೀತಿಯಿಂದಾನೇ ಹೇಳ್ಕೋಬೇಕಲ್ವಾ?
ಹೌದೌದು, ನೀವ್ ಹೇಳೋ ಮಾತು ಕೂಡ ನಿಜ. ಪ್ರೀತಿಯಿಂದ ಹೇಳಿದ್ರೇನೆ ಆ ಮಕ್ಳಿಗೆ ಬುದ್ಧಿ ಬರೋದು. ಆದ್ರೂ ಇಂಥ ಕರುಣಾಮಯಿ ನೀವಿದ್ದೀರಲ್ಲ, ತುಂಬಾ ಸಂತೋಷ.
ಇದು ನನ್ನ ಸ್ವಭಾವ. ನಾನು ಎಜುಕೇಟೆಡು ಅಂತ ಎಲ್ರಿಗೂ ದರ್ಪ ತೋರ್ಸಕ್ಕಾಗಲ್ಲಲ್ವಾ? ಅನ್ಎಜುಕೇಟೆಡ್ ಥರ ವರ್ತಿಸಿದ್ರೆ ನನಗೂ ಅವ್ರಿಗೂ ವ್ಯತ್ಯಾಸ ಏನು ಸಹನಾ?
ಅದೇ ಅದೇ ಹೇಳೋದು, ಮೊದ್ಲೇ ಹೇಳಲ್ವಾ, ಹಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂತ. ಹಾಗೆ
ನಿನ್ನ ಮಾತಿನ ಅರ್ಥ ನನ್ಗೆ ಅರ್ಥ ಆಗ್ತಿಲ್ಲ.
ಹಾಗೇನಿಲ್ಲ ನೋಡಿ, ಕೆಲಸ ಇದ್ದವ್ರಿಗೆ ಬುದ್ಧಿ ಇರುತ್ತೆ, ಅದೇ ಕೆಲಸ ಇಲ್ದೇ ಇರೋರಿಗೆ ಬುದ್ಧಿನೇ ಇರಲ್ಲ. ಹಾಗೆ ಹೇಳ್ದೆ.
ಅಲ್ಲ ಸಹನಾ, ನೀನೇನ್ ಮಾತಾಡ್ತಿದ್ಯಾ? ನೀ ನನ್ನ ಹೊಗಳ್ತಿದ್ಯಾ ಅಥವಾ ತೆಗಳ್ತಾ ಇದೀಯಾ?
ಇಲ್ಲ ಮೇಡಮ್, ನಿಮ್ಮಂಥ ಟೀಚರು ನಮ್ಮೂರಿಗೆ ಸಿಕ್ಕಿದ ಮೇಲೆ ನಿಮ್ಮನ್ನ ಹೊಗಳಿಕೆಯಾಗೇ ನಾನು ಮಾತಾಡ್ತಾ ಇರೋದು.
ಸಹನಾ, ನೀನ್ ಪದೇ ಪದೇ ಮೇಡಮ್ ಮೇಡಮ್ ಅಂದ್ರೆ ನಂಗೆ ಇಷ್ಟ ಆಗಲ್ಲ. ನಾವಿಬ್ರು ಒಂದೇ ವಯಸ್ಸಿನವರು. ನನಗೆ ಮೇಡಮ್ ಅಂತ ಕರೆಯೋದ್ ಬಿಟ್ಟು ನೈನಾ ಅಂತ ಕರೆದ್ರೆ ಸಾಕು.
ಆಯ್ತಾಯ್ತು, ಇನ್ನು ಮುಂದೆ ನಯನ ಅಂತಾನೆ ಕರಿತೀನಿ, ಸಂತೋಷನಾ?
ನೋಡು ನೋಡು, ಈಗ ನೀ ನನ್ನ ನಿಜವಾದ ಗೆಳತಿ.
ಆಯ್ತು ಮೇಡಮ್. ಅಲ್ಲ ಅಲ್ಲ, ಆಯ್ತು ನಯನ.
ಸರಿ, ನಾನೇನ್ ಬರ್ಲಾ?
ಹಾಯ್ ಸಹನಾ.
ಹಾಯ್. ಏನಿದು, ನನ್ನ ಕಣ್ಣಿಂದ ನಾನೇ ನಂಬಕ್ಕಾಗ್ತಾ ಇಲ್ವಲ್ಲ? ಇದೇನಾದ್ರೂ ಕನ್ಸಾ ನನ್ಸಾ?
ಕನ್ಸಲ್ಲ ಸಹನಾ, ನನ್ಸು, ಕಣ್ಬಿಟ್ಟು ನೋಡು.
ಅಲ್ವಾ, ಮೋಡದ ಮಧ್ಯದಲ್ಲಿ ನಕ್ಷತ್ರ ಫಳ ಫಳ ಅಂತ ಹೊಳೆಯೋ ಹಾಗೆ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಗಿದಿರಲ್ಲ, ಏನ್ ಸಮಾಚಾರ?
ನೋಡು ಸಹನಾ, ನದಿ ಮೂಲ, ಋಷಿ ಮೂಲ, ಗುರು ಮೂಲ, ಈ ಮೂರನ್ನು ಹುಡುಕ್ಬಾರ್ದು ಅಂತ ಹೇಳ್ತಾರೆ, ಗಾದೆನೇ ಐತೆ. ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ತಲೆ ಕೆಡಿಸ್ಕೊಳ್ಳಿಲ್ಲ, ಆದ್ರೂ ನನಗೇನ್ ಅನಿಸ್ತು ಗೊತ್ತಾ, ಅಲ್ಲಿ ಇಲ್ಲಿ ಗೆಡ್ಡೆ ಗೆಣಸು ತಿನ್ಕೊಂಡು ಬದುಕ್ತಿರೋ ನನಗೆ ಅಪರೂಪಕ್ಕೆ ಹೋಗ್ಬಿಟ್ಟು ತಿನ್ನಂಗಾಯ್ತಪ್ಪ ನೀವು ಬಂದಿರೋದ್ ನೋಡಿದ್ರೆ.
ಪರವಾಗಿಲ್ವೇ, ತುಂಬಾ ಚೆನ್ನಾಗಿ ಮಾತಾಡ್ ಕಲ್ತ್ಕೊಬಿಟ್ಟಿದ್ಯಾ. ಎಷ್ಟ್ಯಾರು ಚರ್ಚಾಪಟು ಅಲ್ವಾ ನೀನು?
ಹಾ, ಚೆನ್ನಾಗಿ ಮಾತಾಡ್ದ್ ಕಲಿದೇ ಇದ್ರೆ ಈ ಸಮಾಜದಲ್ಲಿ ಬದುಕೋಕ್ ಆಗಲ್ವಲ್ಲ.
ಓ, ಅದು ಸರಿನೇ ಬಿಡು. ಸರಿ, ಮತ್ತೆ ನಿನ್ನ ಮುಂದಿನ ವಿದ್ಯಾಭ್ಯಾಸ?
ಮದ್ವೆನಾ, ವಿದ್ಯಾಭ್ಯಾಸನ ನಮ್ಮಂತ ಬಡವ್ರಿಗೆ ಅಲ್ಲ, ನಮಗೆ ತುತ್ತು ಅನ್ನ ತಿನ್ನೋದಕ್ಕೆ ಕಷ್ಟ ಇರ್ಬೇಕಾದ್ರೆ ವಿದ್ಯಾಭ್ಯಾಸ ಎಲ್ಲಿಂದ ಬರೋಕ್ ಸಾಧ್ಯ?
ಯಾಕೆ ಸಹನಾ, ಏನಾಯಿತು? ಏನು ತೊಂದರೆ ಆಯಿತು?
ಏನಿಲ್ಲ, ಯಾಕೆ ಅಂದರೆ ನನ್ನ ವಿದ್ಯಾಭ್ಯಾಸಕ್ಕೆ ನನ್ನ ಅಣ್ಣ ಕಷ್ಟಪಡ್ತಾ ಇರೋದು ನೋಡಿದ್ರೆ ನನಗೆ ಓದೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೆ ನನ್ನ ಅಣ್ಣಗೆ ಆಸರೆಯಾಗೆ ಇರಬೇಕು ಅಂತ ನಾನು ಸಂತೋಷ ಪಡ್ತಾ ಇದ್ದೀನಿ ಅಷ್ಟೆ.
ನಿನಗೇನು ಸಂಕೋಚ ಇಲ್ಲ ಅಂತಂದರೆ ನಿನ್ನ ಮುಂದಿನ ವಿದ್ಯಾಭ್ಯಾಸ ಖರ್ಚು ನಾನೇ ನೋಡ್ಕೋತೀನಿ.
ಹ್ಞೂ ಬೇಡ ಆಕಾಶ್, ಯಾಕೆ ಅಂದರೆ ನನ್ನ ಅಣ್ಣ ನನಗೆ ಓದಿಸ್ತಾನೆ ಅಂತ ತುಂಬ ಆಸೆ ಪಟ್ಟ. ನಿಮ್ಮಿಂದ ಸಹಾಯ ಪಟ್ಕೊಂಡು ನನಗೆ ಓದೋದಕ್ಕೆ ಇಷ್ಟ ಇಲ್ಲ.
ಸರಿ, ಪರವಾಗಿಲ್ಲ ಸಹನಾ, ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಯೋಚನೆ ಮಾಡ್ದಂಗೆ ಹೇಳು.
ಆಯ್ತಾಯ್ತು, ಯಾವಾಗಲಾದರೂ ಆ ರೀತಿ ಬಂದರೆ ಖಂಡಿತ ಹೇಳ್ತೀನಿ.
ಸರಿ ಸಹನಾ, ಮತ್ತೆ?
ಹೇಳಬೇಕು. ಹಾಂ, ನೀವೇನಾದರೂ ಮದುವೆಗಿದ್ವೆ ಏನಾದರೂ ಇಲ್ಲ ಯಾರನ್ನಾದರೂ ಇಷ್ಟ ಇಷ್ಟಪಟ್ಟಿದ್ದೀರಾ?
ಹಾಗೇನಿಲ್ಲ ಸಹನಾ, ಯಾರನ್ನೂ ಇಷ್ಟಪಟ್ಟಿಲ್ಲ. ಅದ್ರ ಬಗ್ಗೆನೇ ಮಾತಾಡ್ಬೇಕಂತ ಅಂದ್ಕೊಂಡಿದ್ದೆ. ನಿಂಗೇನಾರ ಸ್ವಲ್ಪ ಟೈಮ್ ಇದ್ದರೆ ನನ್ನ ಜೊತೆ ಮಾತಾಡ್ತೀಯಾ?
ಖಂಡಿತ. ಅದೇನು ವಿಷಯ ಅಂತ ನನ್ನ ಹತ್ರ ಹೇಳಿ.
ಅದು ಸಹನಾ, ನೀನು ಶ್ರೀಮಂತರ ವಿರುದ್ಧ ಅಂತ ಗೊತ್ತು, ಆದರೆ ನೀನು ನನ್ನ ಜೀವನದಲ್ಲಿ ನೀನಿಲ್ಲ ನೀನಿಲ್ಲದ ಬಾಳು ನನಗೆ ಪಂಜರದ ಬೀಳು ಅಂತ ಕಾಣುತ್ತೆ Sahana. I love you Sahana.
ಹ್ಞೂ ನೋಡಿ ಆಕಾಶ್, ನಾನು ಕಾಲೇಜ್ನಲ್ಲಿ ಓದ್ಬೇಕಾದ್ರೆ ನನ್ನನ್ನು ಮದುವೆ ಆಗೋದಕ್ಕೆ ತಾ ಮುಂದು ನಾ ಮುಂದು ಅಂತ ಸಾಲಾಗಿ ನಿಂತ್ಕೊಳ್ತಿದ್ರು. ಆದರೆ ನನಗೆ ಆ ಮದುವೆಗೆ ಇಷ್ಟ ಆಗೋದಕ್ಕಿಲ್ಲ. ಈಗ ನೀವು ನನ್ನನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಫಸ್ಟು ವಿದ್ಯಾಭ್ಯಾಸ ಕಡೆ ಗಮನ ಕೊಡಿ, ಆಮೇಲೆ ನೋಡಿದ್ರಾಯ್ತು.
Thank you Sahana, ಇಷ್ಟು ಹೇಳ್ದಲ್ಲ ನೀನು. I love you so much Sahana, I love you so much.